ಹಾಯ್ ಎಲ್ಲರಿಗೂ, 2026 ಮೊದಲನೇ ವ್ಲಾಗ್ ಅನುಗೌಡ ಕನ್ನಡ ಚಾನೆಲ್ಗೆ welcome ಮಾಡ್ತಾ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ಹೊಸ ವರ್ಷ ಎಲ್ಲರೂ ಚೆನ್ನಾಗಿ ಆಚರಿಸಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಈ ವರ್ಷ ನೀವು ಅಂದ್ಕೊಂಡಿರೋ ಕೆಲಸಗಳು ಪ್ರತಿಯೊಂದೂ ನೆರವೇರಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳಿ. ಕೆಲವೊಂದಿಷ್ಟು ನಾನು ಕಂಡುಕೊಂಡಂಥ ಕೆಲವೊಂದಿಷ್ಟು ಸತ್ಯಗಳನ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕೆಲವ್ರಿಗಿದು ಮೋಟಿವ್ ಆಗು ಇರ್ಬೋದು ಆ್ಯಂಡ್ ಏನಾದರೂ ಮಾಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಮಾಡಿ. ಪ್ರತಿ ವರ್ಷ ಬಂದಾಗ ನಿಜವಾಗ್ಲೂ ಸಮಯ ಎಷ್ಟು ಬೇಗ ಬೇಗ ಹೋಗ್ತಾ ಇದೆ ಅನಿಸುತ್ತೆ. ಯಾಕಂದರೆ ದಿನಗಳು, ತಿಂಗಳುಗಳು, ವರ್ಷಗಳು ನಿಜವಾಗ್ಲೂ ತುಂಬ ಬೇಗ ಹೋಗ್ತಾ ಇದೆ. ಆದರೆ ಎಲ್ಲರಿಗೂ ಒಂದು ಹೋಪ್ ಇರುತ್ತೆ, ಈ ವರ್ಷ ನಾನು ಏನೋ ಮಾಡ್ತೀನಿ, ಈ ವರ್ಷ ನಾನೇನೋ ಸಾಧನೆ ಮಾಡ್ತೀನಿ ಅಂತ. ಈ ವರ್ಷ ಅನ್ನೋದೇನಿದೆಯಲ್ಲ, ಪ್ರತಿ ಒಂದು ವರ್ಷವೂ ಬರ್ತಾನೆ ಇರುತ್ತೆ. ಆದರೆ ವರ್ಷಗಳನ್ನ ನಾವು ನಮ್ಮ ಜೀವನ ಬದಲಾಗುತ್ತೆ ಅಂತ ಅಂದ್ಕೊಬಾರ್ದು. ನಾವೇನು ಕಷ್ಟಪಡ್ತೀವಿ, ನಾವೇನು ಗುರಿನ ತಲುಪಬೇಕು ಅಂತ ನಾವೆಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ, ಅದೇನೇ ನಮ್ಮ ವರ್ಷನ ಚೇಂಜ್ ಮಾಡುತ್ತೆ. ಪ್ರತಿ ವರ್ಷವೂ ನಮ್ಮನ್ನು ಸಂಭ್ರಮದಿಂದ ಆ ಒಂದು ಅಚೀವ್ಮೆಂಟ್ ನಮಗೆ ಖುಷಿ ಕೊಡುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಈ ವರ್ಷವೂ ಕೂಡ ಹಾಗೆಯೇ ಕೆಲವೊಂದಿಷ್ಟು ಅಂದರೆ 2025ರಲ್ಲಿ ನಾನು ಕೆಲವೊಂದಿಷ್ಟು ಕಂಡುಕೊಂಡಂಥ ಸತ್ಯಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮುಂದೆ 2026ರಲ್ಲಿ ನಾನು ಯಾವುದೆಲ್ಲ ಮಿಸ್ಟೇಕ್ಸ್ನ ಮಾಡಬಾರ್ದು, ಏನು ಮಾಡಬೇಕು ಅನ್ನೋದನ್ನ ನಾನು ಅಂದ್ಕೊಂಡಿದ್ದೀನಿ ಅನ್ನೋದು ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕೊನೆಯವರೆಗೂ ವೀಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ಮೊದಲನೇದು ಕಂಪ್ಯಾರಿಸನ್ ಲೈಫ್ ಅಂತ ಏನು ಹೇಳ್ತಾರೆ, ನಮ್ಮ ಲೈಫ್ನ ಇನ್ನೊಬ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋದು. ಸೊ ಮಾಡಬಾರ್ದು. ಯಾಕಂದರೆ ನಾನು ಅದನ್ನು ಬೇಸಿಕ್ಕಾಗಿ ನಾನು ಮಾಡ್ತಾಯಿದ್ದೆ. ಕೆಲವೊಂದು ಸರ್ತಿ ತುಂಬಾ ಏನು ಮಾಡ್ತಾಯಿದ್ದೆ ಅಂದರೆ, ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಏನಾದರೂ ಬಂದಾಗ, ಇಲ್ಲ ನನಗೇನಾದರೂ ತುಂಬ ಬ್ರೇಕ್ ಡೌನ್ ಆದಾಗ, ತುಂಬ ಅಳು ಬಂದಾಗ ಇನ್ನೊಬ್ಬರ ಲೈಫ್ನ ನೋಡ್ಬಿಟ್ಟು ನಾನು ಬೇಗನೆ ಕಂಪ್ಯಾರಿಸನ್ ಮಾಡ್ಕೊಂಡ್ಬಿಡ್ತಾಯಿದ್ದೆ ನನ್ನ ಲೈಫ್ಗೆ. ಅವ್ರ ಲೈಫ್ ಯಾಕೆ ಹೀಗಿದೆ, ನನ್ನ ಲೈಫ್ ಯಾಕೆ ಹೀಗಿಲ್ಲ, ಅವ್ರು ಯಾಕೆ ಈ ಥರ ಇದ್ದಾರೆ, ನನ್ಗೆ ಯಾಕೆ ಆ ದೇವ್ರು ಈ ಥರ ಲೈಫ್ ಕೊಡಲಿಲ್ಲ, ನಾನು ಅಂದ್ಕೊಂಡಿರೋ ಥರ ಜೀವನ ಯಾಕೆ ಕೊಡಲಿಲ್ಲ ಅಂತ ಸುಮಾರು ಸತಿ ನಾನು ಬೇರೆಯವ್ರ ಲೈಫ್ನ ತೊಗೊಂಡು ಕಂಪೇರ್ ಮಾಡ್ಕೊತಾ ಇದ್ದೆ. ಅದನ್ನೇ ಅನಿಸುತ್ತೆ ನನಗೆ ಲೈಫ್ ತುಂಬಾ ಅಳು ಬರೋ ಥರ, ಡಿಪ್ರೆಷನ್ಗೆ ಹೋಗೋ ಥರ ಇದೆ ಅನಿಸುತ್ತೆ ನಮ್ಮ ಮೇನ್ ಕಾರಣನೇನೋ. ಕಂಪ್ಯಾರಿಸನ್ ಮಾಡ್ಕೊಂಡು ಮಾಡ್ಕೊಂಡು ನನ್ನ ಲೈಫ್ ನಾನೇ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದ್ಕೊಂಡು ನನಗೆ ನಾನೇ ಇದನ್ನು ಮಾಡ್ಕೊತಾ ಇದ್ದೆ ಅಂತ ಎಲ್ಲೋ ಅನ್ನಿಸ್ತು. ಸೊ ಇನ್ನು ಮೇಲೆ ನಾನು ಆ ಕಂಪ್ಯಾರಿಸನ್ನ ಮಾಡ್ಕೋಬಾರ್ದು. ಯಾಕೆ ಅಂದರೆ ನಾವು ಇವಾಗ ಸೋಷಿಯಲ್ ಮೀಡಿಯಾದಲ್ಲದ್ದು ಆಗಿರ್ಬೋದು, ಇಲ್ಲ ಹೊರಗಡೆದಾಗಿದ್ದರೂ ಆಗಿರ್ಬೋದು, ನಾವೆಲ್ಲೋ ಅರ್ಧ ಮಾತ್ರ ನಾನು ಅವ್ರನ್ನ ನೋಡಿರ್ತೀನಿ. ಯಾಕಂದರೆ ಅವ್ರು ಖುಷಿಯಾಗಿರೋದು, ಇನ್ನೊಂದು ಮತ್ತೊಂದು ರಿಲೇಷನ್ಶಿಪ್ಪಲ್ಲಿ ಚೆನ್ನಾಗಿರೋದು, ಪ್ರತಿಯೊಂದನ್ನು ನಾವು ಅಲ್ಲಿ ಅರ್ಧ ಮಾತ್ರ ನೋಡಿರ್ತೀವಿ. ಆದರೆ ಹಿಂದೆಗಡೆ ಏನೆಲ್ಲೆಲ್ಲ ಅವರು ದುಃಖ ಇರುತ್ತೋ, ಅವ್ರಿಗೆ ಪ್ರಾಬ್ಲಮ್ಸ್ ಇರುತ್ತೋ, ಕೆಲಸಗಳಲ್ಲಿ ಏನೇನು ಪ್ರಾಬ್ಲಮ್ ಇರುತ್ತೋ, ರಿಲೇಷನ್ಶಿಪ್ಪಲ್ಲಿ ಏನೇನು ಪ್ರಾಬ್ಲಮ್ ಇರುತ್ತೋ ಅದು ನಮಗೆ ಗೊತ್ತಿರಲ್ಲ. ಆದರೆ ನಾವು ಮಾತ್ರ ಅದು ಅರ್ಧ ಮಾತ್ರ ನೋಡಿಕೊಂಡು ನಮ್ಮ ಲೈಫ್ನ ನಾವೇ ಕಂಪ್ಯಾರಿಸನ್ನ ಮಾಡ್ಕೊಂಡು ಬಿಡ್ತೀವಿ. ಸೊ ಅದನ್ನು ನಾನು ಫಸ್ಟು ಕಟೌಟ್ ಮಾಡಿದೆ. ಸೊ ಫಸ್ಟ್ ಅದನ್ನು ಬಿಟ್ಬಿಟ್ಟು ನನ್ನ ಲೈಫ್ ಹೇಗಿದೆಯೋ ಹಾಗೆ ನಾನು ಸ್ವೀಕರಿಸೋದಕ್ಕೆ ಶುರು ಮಾಡಿಕೊಂಡೆ. ಅದರಿಂದ ಸ್ವಲ್ಪ ನನಗೆ ಆರಾಮಂತ ಅನ್ನಿಸ್ತು, ನನ್ನ ಲೈಫ್ ತುಂಬ ಚೆನ್ನಾಗಿದೆ ಅಂತಲೂ ಅನ್ನಿಸ್ತು. ಯಾಕಂದರೆ ಕೆಲವು ಸರ್ತಿ ನಾವು ಯಾವತ್ತೂ ನಮ್ಮ ಲೈಫ್ನ ಇನ್ನೊಬ್ರ ಜೊತೆ ಕಂಪೇರ್ ಮಾಡಿದಾಗ ನಮ್ಮ ಲೈಫ್ ಚೆನ್ನಾಗಿಲ್ಲ ಅಂತಲೇ ಅನಿಸುತ್ತೆ. ಯಾಕಂದರೆ ನಾವು ನೋಡೋದೆಲ್ಲ ಕಣ್ಣೆತ್ತಿ ಮೇಲೆ ನೋಡ್ತಾ ಇರ್ತೀವಲ್ಲ, ಎಲ್ಲರೂ ಚೆನ್ನಾಗಿರೋರು ಅಂತ ನೋಡ್ತಾ ಇರ್ತೀವಲ್ಲ, ಒಂದು ಸತಿ ಕಣ್ಣು ಬಿಟ್ಟು ಕೆಳಗೆ ನೋಡಿದ್ರೇ ಗೊತ್ತಾಗೋದು ನಮಗಿಂತ ತುಂಬಾ ಕಷ್ಟಪಟ್ಟು ದುಡಿಕೊಂಡು ಇದ್ದೋರಿದ್ದಾರೆ ಆ್ಯಂಡ್ ಕಣ್ಣಿಲ್ದಂಗೆ ಬದುಕ್ತಾ ಇರೋರಿದ್ದಾರೆ, ಹೇಗೇಗೋ ಕಷ್ಟಪಟ್ಟು ಬದುಕ್ತಾ ಇರೋರು ಇದ್ದಾರೆ. ಅವ್ರನ್ನ ನೋಡಿದಾಗ ನಮ್ಮ ಲೈಫು 10 ಪಟ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ದೇವ್ರು ನನಗೆಲ್ಲ ಕೊಟ್ಟಿದ್ದಾನೆ, ಎಲ್ಲ ಇದನ್ನು ಮಾಡಿದ್ದಾನೆ ನನಗೆ ಅಂತಲೂ ಅನಿಸುತ್ತೆ. ಸೊ ಅದೊಂದು ಏನಂತೀರ, ಗ್ರ್ಯಾಟಿಟ್ಯೂಡ್ ಇಟ್ಕೊಂಡು ಬದುಕಬೇಕು ಅಷ್ಟೇ ದೇವ್ರ ಮೇಲೆ. ಅದು ಬಿಟ್ಟು ಅವನ್ನೇ ಬ್ಲೇಮ್ ಮಾಡಿಕೊಂಡು ನಮ್ಮ ಜೀವನನ ಇನ್ನೊಬ್ರ ಜೊತೆ ಕಂಪೇರ್ ಮಾಡಿಕೊಂಡು ಬದುಕಬಾರ್ದು. ಸೊ ನೀವೇನಾದರೂ ಈ ಸ್ಮಾಲ್ ಮಿಸ್ಟೇಕ್ ಮಾಡ್ತಿದ್ರೆ ಪ್ಲೀಸ್ ಇವತ್ತೇ ಬಿಟ್ಬಿಡಿ. ಯಾರ ಲೈಫ್ನು ಯಾರು ಕಂಪೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇನ್ನು ಸೆಕೆಂಡ್ನೇದು ಬಂದು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್. ಗಂಡು ಮಕ್ಕಳು ಆಲ್ಮೋಸ್ಟ್ ಎಲ್ಲರನ್ನೂ ಅವ್ರು ಬೆಳೀತಾ ಬೆಳೀತಾ ಬೆಳೀತಾನೆ ಅವರು ತುಂಬಿಸ್ಬಿಡ್ತಾರೆ, ನೀನು ದುಡಿಬೇಕು ದುಡಿಬೇಕು ಅನ್ನೋದು. ಆದರೆ ಹೆಣ್ಮಕ್ಳಿಗೆ ಯಾಕೆ ಅದನ್ನು ಹೇಳ್ಕೊಡಲ್ಲ? ಅದು ನಿಜವಾಗ್ಲೂ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸುತ್ತೆ ಹೆಣ್ಮಕ್ಳಿಗೂ ಈಗಿನ ಜನ್ರೇಷನಲ್ಲಿ. ನೀನು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗು, ದುಡಿ, ನಿಂಗೆ ಏನು ಬೇಕು ನೀನು ಮಾಡು, ನಿನ್ನ ಫ್ಯಾಮಿಲಿನೂ ನೀನು ನೋಡ್ಕೊ ಅಂತ ಹೇಳ್ಕೊಡ್ಬೇಕು ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಮುಂದಿನ ಜನ್ರೇಷನಲ್ಲಾದರೂ ಮಕ್ಕಳಿಗೆ ನಾವು ಗಂಡು ಮಕ್ಳಿಗೆ ಮಾತ್ರ ಹೇಳೋದಲ್ಲ, ಹೆಣ್ಮಕ್ಳಿಗೂ ಕೂಡ ನೀವು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಬೇಕು ಅಂತ ಹೇಳ್ಕೊಡ್ಬೇಕು. ಏನಂದರೆ ಇವಾಗೆಲ್ಲ ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಬೇಕು ಅಂದಿದ ತಕ್ಷಣ ಹೆಣ್ಮಕ್ಳು ತುಂಬ ಓ ನನಗೆ ಮಾತ್ರ ಅಂತ ಅಂದ್ಕೋಬಾರ್ದು, ನನ್ನ ಫ್ಯಾಮಿಲಿಗೆ, ನನಗೆ ಎಲ್ಲದಕ್ಕೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮದುವೆಗಿಂತ ಮುಂಚೆ, ಅಂದರೆ ಇನ್ನೂ ಮದುವೆ ಆಗಿಲ್ಲ, ಹೆಣ್ಮಕ್ಳಿದ್ದೀರಾ ಅಂದರೆ ನೀವೇನೋ ಎಜುಕೇಷನ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಯಾವುದೇ ಡಿಸಿಷನ್ನ ತೊಗೊಳ್ದೆ ಫಸ್ಟು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಳ್ಳಿ, ಒಳ್ಳೆ ಫೈನಾನ್ಷಿಯಲ್ ಸ್ಟೇಬಲಿಗೆ ಬನ್ನಿ, ನಿಮಗೆ ಅಂತ ಒಂದಿಷ್ಟು ದುಡ್ಡನ್ನ ಕೂಡಿಕ್ಕಿ, ಆನಂತರ ನಿಮ್ಗೆ ಏನಾದರೂ ಒಡವೆಗಳು ಮಾಡಿಸ್ಕೋಬೇಕಾ ಮಾಡಿಸ್ಕೊಳ್ಳಿ, ತಿನ್ನಬೇಕಾ, ಊರು ಸುತ್ತಬೇಕಾ, ಎಂಜಾಯ್ ಮಾಡಬೇಕಾ, ಖಂಡಿತವಾಗ್ಲೂ ಮಾಡಿ. ಅದಾದಮೇಲೆ ಮದುವೆ ಆದಮೇಲೆ ಒಂದು ಲೈಫ್ ತುಂಬಾ ರೆಸ್ಪಾನ್ಸಿಬಿಲಿಟಿ ಆಗಿಬಿಡುತ್ತೆ, ತುಂಬಾ ಇದಾಗ್ಬಿಡುತ್ತೆ. ಸೊ ಹಾಗಾಗಿ ಮದುವೆಗಿಂತ ಮುಂಚೆನೇ ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಿ ಆಮೇಲೆ ನೀವು ಮದುವೆನ ಮಾಡ್ಕೊಳ್ಳಿ. ಇನ್ನು ಇನ್ನೊಂದು ಬಂದು ಮದುವೆ ಆದಮೇಲೆ ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗೋಕ್ಕೆ ಕಷ್ಟಪಡ್ತಿರೋ ಹೆಣ್ಮಕ್ಳು ಒಬ್ಬರಲ್ಲ ಇಬ್ಬರಲ್ಲ, ಸುಮಾರಷ್ಟು ಹೆಣ್ಮಕ್ಳು ಇರ್ತಾರೆ.
ಆ್ಯಂಡ್ ನಂತರ ಹಳ್ಳೀಲಿರೋ ಹೆಣ್ಮಕ್ಳು ಕೂಡ ಇರ್ತಾರೆ, ಅವ್ರಿಗೆ ಹಿಂದೆ ಮುಂದೆ ಯಾರೂ ಸಪೋರ್ಟ್ ಮಾಡೋದು ಇಲ್ಲ. ಆದರೆ ಅವ್ರಿಗೊಂದೆಲ್ಲೋ ಅನಿಸ್ತಾ ಇರುತ್ತೆ ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಬೇಕು ಆಗಬೇಕು ಅಂತ. ಆದರೆ ಮನೆಯವರೇ ಕುಗ್ಗಿಸ್ಬಿಡ್ತಾರೆ, ನಿನ್ಗೆ ಯಾಕೆ ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಬೇಕು, ನಾವೆಲ್ಲ ತಂದು ಕೊಡ್ತಾ ಇದ್ದೀವಲ್ಲ, ನಾವೆಲ್ಲ ಮಾಡ್ತಾ ಇದ್ದೀವಲ್ಲ, ನೀನೇನಕ್ಕೆ ದುಡಿಬೇಕು ಅನ್ನೋ ಥರ ಅವ್ರನ್ನ ಕುಗ್ಗಿಸ್ಬಿಡ್ತಾರೆ. ಆದರೆ ನೀನು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಲೇಬೇಕು, ಎಲ್ಲೋ ಒಂದು ಪಾಯಿಂಟಲ್ಲಿ ಅರ್ಥ ಆಗಿಬಿಡುತ್ತೆ. ಆ್ಯಂಡ್ ನನಗೂ ಕೂಡ ಅಷ್ಟೇ, ನಾನು ಕೂಡ ಹೀಗೆ ಇದ್ದಿದ್ದು, ಆರಾಮಾಗಿ ಇರ್ತಾಯಿದ್ದೆ, ಅಯ್ಯೋ ನಾನೇನಕ್ಕೆ ದುಡಿಬೇಕು ಅಂತಲೇ ಇರ್ತಾಯಿದ್ದೆ. ಆದರೆ ಎಲ್ಲಿ ನನ್ನ ಮಗು ಆಯ್ತಲ್ಲ, ಮಗು ಆದಮೇಲೆ ರಿಯಾಲಿಟಿ ಗೊತ್ತಾಗಿದ್ದು. ಆ್ಯಂಡ್ ನನಗೆ ಅಂತ ಕೆಲವರು ಕಷ್ಟಪಟ್ಟು ನನ್ನನ್ನು ನೋಡ್ಕೊಳ್ಳೋ ಜನದ ಮಧ್ಯೆ ನಾನು ಅವ್ರಿಗೇನು ಮಾಡ್ತಾಯಿದ್ದೀನಿ, ನಾನು ದುಡಿದ್ರೆ ತಾನೇ ಏನೋ ಒಂದು ಮಾಡೋಕ್ಕದು ಆಗೋದು, ನಾನು ದುಡಿದ್ರೇ ಅಲ್ವಾ ನನ್ನ ಮಗನಿಗೆ ನಾನು ಇಷ್ಟ ಆಗೋ ಥರದ್ದು ತರೋಕ್ಕಾಗೋದು, ಇಲ್ಲ ಮನೆಗೆ ಆಗಿರ್ಬೋದು, ಯಾವುದೇ ಒಂದು ವಸ್ತುನೇ ಆಗಿರ್ಬೋದು, ನಾನು ಇಷ್ಟಪಟ್ಟರೆ ಸಡನ್ನಾಗಿ ಅದನ್ನು ಹೋಗಿ ತರೋದು ಇಲ್ಲ ಬುಕ್ ಮಾಡೋದು ಮಾಡೋಕ್ಕೆ ಆಗೋದು ನಾನು ದುಡಿದ್ರೆ ಮಾತ್ರನೇ. ಅದು ಅನಿಸಿನೇ ಖಂಡಿತವಾಗ್ಲೂ ಚಿಕ್ಕ ಚಿಕ್ಕ ಸ್ಟೆಪ್ಸಲ್ಲೇ ನಾನು ಹೋಗಿದ್ದು. ಒಂದೇ ಸತಿ ನಾನೇನು ಲಕ್ಷ ದುಡಿದ್ಬಿಡ್ತೀನಿ, ಸಾವಿರ ದುಡಿದ್ಬಿಡ್ತೀನಿ ಅಂತ ಇಂಡಿಪೆಂಡೆಂಟ್ ಆಗೋಕ್ಕೆ ಹೋಗಲಿಲ್ಲ. ಚಿಕ್ಕ ಚಿಕ್ಕ ವಿಷಯಗಳನ್ನೇ ಮನೇಲಿ ಮಗುನ ನೋಡ್ಕೊಳ್ತಾನೆ ನಾನು ಕೂಡ ಕಲಿತು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಿದ್ದು. ಸೊ ನೀವು ಕೂಡ ಅಷ್ಟೇ ಫಸ್ಟು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಇನ್ನೊಂದು ಜೀವನದ ಪಾಠ ಅಂದರೆ ಎಕ್ಸ್ಪೆಕ್ಟೇಷನ್ಸ್. ಯಾರ ಮೇಲೂ ಕೂಡ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋಬೇಡಿ. ಹೆಣ್ಮಕ್ಳು ಸಾಧಾರಣವಾಗಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊತೀರಾ, ಹೆಣ್ಮಕ್ಳೇ ಜಾಸ್ತಿ ಅಂತ ಅನಿಸುತ್ತೆ ನನಗೂ. ಯಾಕಂದರೆ ನಾನು ತುಂಬಾ ಸ್ಟಾರ್ಟಿಂಗೆಲ್ಲ ತುಂಬ ಎಷ್ಟೋ ಜನದ ಮಧ್ಯೆ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡು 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 ಅದೆಲ್ಲ ಒಂದು ಪಾಯಿಂಟಲ್ಲಿ ಅವರು ತನಗೆ ತಾನೇ ಬ್ರೇಕ್ ಮಾಡ್ಕೊಂಡು ಬರ್ತಾರೆ ಆ ಎಕ್ಸ್ಪೆಕ್ಟೇಷನ್ಸ್ನ. ಇಲ್ಲ ನಮ್ಮ ಕೈಲಾಗಲ್ಲ ಅನ್ನೋ ಥರನೇ ಅವರು ಇಂಡೈರೆಕ್ಟಾಗಿ ಬ್ರೇಕ್ ಮಾಡಿಬಿಡ್ತಾರೆ. ಸೊ ಅವತ್ತದು ತುಂಬಾ ನೋವಾಗುತ್ತೆ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ನಾವು ಮನುಷ್ಯರುಗಳ ಮೇಲೆ ಇಟ್ಕೊಳ್ಳೋದು. ಸೊ ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ಸೊ ನಿಮಗೆ ನೀವೇ ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಳಿ, ಸೆಲ್ಫ್ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳ್ಳಿ. ಈ ಕೆಲಸ ಮಾಡು, ಆ ಕೆಲಸ ಮಾಡು ಅಂತ. ಆದರೆ ಬೇರೆಯವ್ರ ಮೇಲೆ ಮಾತ್ರನೇ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳ್ಬೇಡಿ ಯಾವುದೇ ಕಾರಣಕ್ಕೂ. ಆ್ಯಂಡ್ ಇನ್ನೊಂದು ಏನಂದರೆ, ಹೆಣ್ಮಕ್ಳು ಇವಾಗ ನೀವು ಯೋಚನೆ ಮಾಡ್ತೀರಾ, ಅಯ್ಯೋ ನೀವೇನೋ ಹೇಳ್ತೀರಾ ಫೈನಾನ್ಷಿಯಲ್ ಇಂಡಿಪೆಂಡೆಂಟಾಗಿ, ಆದರೆ ಯಾರ ಮೇಲೂ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೇಡಿ ಅಂತ. ಆದರೆ ಹೆಂಗಾಗೋಕ್ಕಾಗತ್ತೆ? ಮನೇಲಿ ಅತ್ತೆ ಮಾವ ಇದ್ದಾರೆ, ಮಗು ಇದೆ, ಗಂಡ ಇದ್ದಾರೆ, ಅವ್ರು ಹೇಳ್ತಾರೆ, ಅವರೇ ನಮಗೆಲ್ಲ ಮಾಡೋಕ್ಕಾಗತ್ತಾ? ಅವ್ರನ್ನೆಲ್ಲ ಬಿಟ್ಬಿಟ್ಟು ನಾನು ಮಾಡೋಕ್ಕಾಗತ್ತಾ? ಯಾಕೆ ಮಾಡೋಕ್ಕಾಗಲ್ಲ? ಫಸ್ಟ್ ಆಫ್ ಆಲ್ ನೀವು ಅವ್ರ ಮೇಲೆ ಇವರೇ ನನಗೆ ಮಾಡಲಿ, ಅವರೇ ನನಗೆ ಮಾಡಲಿ ಅಂತ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡಿದ್ದೀರ. ಅಯ್ಯೋ ನಮ್ಮತ್ತೆ ಮಾವನೇ ನನಗೆ ಹೇಳಿಬಿಟ್ಟು ಕೋರ್ಸಿಗೆ ಸೇರಿಸ್ಬಾರ್ದಾ, ಅವರೇ ನಮ್ಮತ್ತೆ ಮಾವನೇ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅವರೇ ಅಡುಗೆಗಳನ್ನ ಮಾಡಿಕೊಂಡು ನನ್ನ ಮಗುನ ನೋಡ್ಕೊತೀನಿ ಅಂತ ಒಂದು ಮಾತು ಹೇಳ್ಬಾರ್ದಾ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊತೀರಾ. ಇನ್ನು ನನ್ನ ಗಂಡನೇ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ನಾನು ಯಾವುದಾದ್ರೂ ಕೋರ್ಸಿಗೆ ಸೇರಿಕೊಂಡ್ರೆ ಅವ್ರ ಮೇಲೆ ನನಗೆ ಎಷ್ಟೋ ಇದಾಗುತ್ತೆ ಅಲ್ವಾ ಅಂತ ನೀವು ಗಂಡಂದಿರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊತೀರಾ. ಸೊ ಅದೆಲ್ಲ ಯಾವಾಗ ನಿಮ್ಗೆ ಆಗಲ್ಲ ಅಂತ ಗೊತ್ತಾಗುತ್ತೋ, ಯಾವಾಗ ಅವ್ರು ಅದೆಲ್ಲ ನಿಮಗೆ ಮಾಡಲ್ಲ ಅಂತ ಗೊತ್ತಾಗುತ್ತೋ, ಆವಾಗ ನಿಮ್ಗೆ ಅದು ತುಂಬ ಹರ್ಟ್ ಆಗುತ್ತೆ. ಸೊ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋಬೇಡಿ, ಯಾರ ಮೇಲೂ ಇಟ್ಕೋಬೇಡಿ. ನೀವೇನೋ ಒಂದು ಮಾಡಬೇಕು ಅಂದ್ಕೊಂಡಿದ್ರೆ ನೀವೇ ಮಾಡಬೇಕು. ಸೊ ಬೆಳಗ್ಗೆ ಬೇಗ ಎದ್ದೇಳಿ, ಮನೆ ಜವಾಬ್ದಾರಿ ನಿಮಗೆ ಅಂತ ಏನೇನಿದೆಯೋ ಅಡುಗೆ ಮಾಡೋದು, ಕೆಲಸ ಮಾಡೋದು, ಪ್ರತಿಯೊಂದೂ ನೀವೇ ಮುಗಿಸಿ, ಮಗುನ ಏನು ಮಾಡಬೇಕು ಅದನ್ನು ನೀವೇ ಮಾಡಬೇಕು. ಇಲ್ಲ ಸ್ಕೂಲ್ಗೆ ಹೋಗ್ತಾ ಇದೆಯಾ, ಎದ್ದು ನೀಟಾಗಿ ರೆಡಿ ಮಾಡಿ, ಅದಕ್ಕೆ ಏನೇನು ಮಾಡಬೇಕು ಸ್ಕೂಲಿಗೆ ಕಳಿಸಿ. ಇಲ್ಲ ಅದಿನ್ನೂ ಚಿಕ್ಕದು ಅಂತ ಅಂದರೆ ನಿಮ್ಗೆ ಎಲ್ಲಿ ಕಂಫರ್ಟೇಬಲ್, ಎಲ್ಲಿ ಅವ್ರನ್ನ ಚೆನ್ನಾಗಿ ನೋಡ್ಕೊತಾರೆ ಅನಿಸುತ್ತೋ ಅಲ್ಲಿ ಕರ್ಕೊಂಡೋಗ್ಬಿಡಿ. ನೀವು ಕಲಿಯೋವರೆಗೂ ಕರ್ಕೊಂಡೋಗ್ಬಿಡಿ. ಆಮೇಲೆ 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 ಅವ್ರಿಗೂ ಕೂಡ ಎಲ್ಲ ಗೊತ್ತಾಗುತ್ತೆ, ನಿಮ್ಮ ಒಂದು ಕೆಪಾಸಿಟಿ ಏನು, ಕೇಪಬಿಲಿಟಿ ಏನು ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಇನ್ನು ದುಡ್ಡಿನ ವಿಷಯದಲ್ಲಿ ಅಯ್ಯೋ ಅವರೇ ಬಂದು ನಮಗೆ ಸಹಾಯ ಮಾಡಲಿ, ಇವರೇ ನಮಗೆ ಸಹಾಯ ಮಾಡಲಿ ಅಂತ ಹೋಗಬೇಡಿ. ನಿಮ್ಗಾದರೆ ಆದಷ್ಟು ನಿಮಗೆ ಒಂದು ಕಾನ್ಫಿಡೆನ್ಸ್ ಇದೆ, ಇದರಲ್ಲಿ ನಾನು ದುಡಿತೀನಿ ಅಂತ ಕಾನ್ಫಿಡೆನ್ಸ್ ಇದ್ದರೆ ಖಂಡಿತವಾಗ್ಲೂ ಸಾಲ ಮಾಡಿ, ಪರವಾಗಿಲ್ಲ, ನಿಜವಾಗ್ಲೂ ಅದು ತಪ್ಪಲ್ಲ. ಸಾಲ ಮಾಡಿನೇ ಪ್ರತಿಯೊಬ್ಬರೂ ಸ್ಟಾರ್ಟ್ ಮಾಡೋದು. ಆ್ಯಂಡ್ ನಾನು ಕೂಡ ಅಷ್ಟೇ, ಯಾರು ನಮ್ಗೆ ಹಾಗೆ ನೀನೇನೋ ಕಲಿತಾ ಇದೀಯಾ ತಗೊಳಮ್ಮ ದುಡ್ಡು ಅಂತ ಯಾರೂ ಕೊಡಲ್ಲ. ಸೊ ನೀವೇ ಧೈರ್ಯವಾಗಿ ನುಗ್ಗಿ ಮಾಡಬೇಕು. ಒಂದು ವೇಳೆ ಸೋಲ್ತಾ ಪರವಾಗಿಲ್ಲ, ಇನ್ನೊಂದು ಏನಾದರೂ ಒಂದು ಮಾಡಿ ಅದನ್ನು ಇದನ್ನು ಮಾಡ್ಕೊಂಡ್ಬಿಡಿ. ಈ ಥರ ಏನಾದರೂ ಒಂದು ಲೈಫಲ್ಲಿ ನೀವೇ ಇದು ಯಾರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ದೆ ನಿಮ್ಮ ಲೈಫಲ್ಲಿ ನೀವೇ ಹೋರಾಡಬೇಕು. ಸೊ ಹೋರಾಡಿ ಅಂತ ನಾನು ಹೇಳ್ತೀನಿ. ಯಾರು ಇದನ್ನು ಕೇಳಬೇಡಿ ಆ್ಯಂಡ್ ಯಾರ ಮಾತನ್ನು ಕೂಡ ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋಬೇಡಿ. ಒಂದು ನಿನ್ನ ಮೇಲೆ ನೀನೇ ಇಟ್ಕೋ. ಸೊ ಆವಾಗ ಖಂಡಿತವಾಗ್ಲೂ ನೀನು ಎಲ್ಲೋ ಹೋಗ್ತೀಯಾ, ಎಲ್ಲೋ ಬೆಳಿತೀಯ, ನೀನು ತುಂಬಾ ಸ್ಟ್ರಾಂಗ್ ಆಗ್ತೀಯಾ ಅಂತ ನನಗೆ ಅನಿಸಿರೋ ಪ್ರಕಾರ. ಸೊ ಎಕ್ಸ್ಪೆಕ್ಟೇಷನ್ಸ್ ನಿಮ್ಮನ್ನು ಕೊಲ್ಲೋ ಥರ ಮಾಡ್ಕೋಬೇಡಿ. ನೀವು ಯಾರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋಬೇಡಿ. ಆದರೆ ನೀವೇ ಎದ್ದು ಎಲ್ಲ ಕೆಲಸ ಮುಗಿಸಿ ನಿಮ್ಗೇನು ಕಲಿಬೇಕು ಅನಿಸುತ್ತೋ ಅದನ್ನು ನೀವೇ ಕಲೀರಿ. ಚಿಕ್ಕ ಚಿಕ್ಕದಾಗಿ ಕಲೀರಿ. ಏನೋ ಒಂದು ಕುಚ್ಚು ಹಾಕೋದು, ಇಲ್ಲ ಟೈಲರಿಂಗ್ದು ಏನಾದರೂ ಆಗಿರ್ಬೋದು, ನಿಮ್ಗೇನು ಅನಿಸುತ್ತೋ ಕಲೀತಾ ಹೋಗಿ. ಆಮೇಲೆ ಅವ್ರಿಗೆ ಒಂದು ಸತಿ ನಂಬಿಕೆ ಬರುತ್ತೆ, ಓ ಇಲ್ಲ ಇವಳು ಮಾಡ್ತಾಳೆ, ಇವಳು ಏನೋ ಒಂದು ಅಚೀವ್ ಮಾಡ್ತಾಳೆ ಅಂತ ಅನಿಸುತ್ತೆ. ಸೊ ಇನ್ನೊಂದು, ಮಕ್ಳ ಮೇಲೆ ಬ್ಲೇಮ್ ಮಾಡಬಾರ್ದು. ಆ್ಯಂಡ್ ಸಡನ್ನಾಗಿ ನಾವು ಕೂಡ ಅದನ್ನೇ ಮಾಡ್ತೀವಿ. ಯಾಕಂದರೆ ಅಯ್ಯೋ ಮಗು ಆಗೋಯ್ತು, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಅಷ್ಟೇ ನನ್ನ ಜೀವನ ಅಂತ ಯಾವತ್ತೂ ಕೊರಬೇಡಿ. ಆ್ಯಂಡ್ ನಾನು ಅದನ್ನೇ ಅಂದ್ಕೊಂಡಿದ್ದೆ, ಅಯ್ಯೋ ಮಗು ಆಗೋಯ್ತು ಅಷ್ಟೇ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಇನ್ನೇನು ನಾನು ಏನೂ ಅಚೀವ್ ಮಾಡೋಕ್ಕಾಗಲ್ಲ, ಏನು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗೋಕ್ಕಾಗಲ್ಲ ಅಂತ ಮಕ್ಳ ಮೇಲೆ ಬ್ಲೇಮ್ ಮಾಡಬೇಡಿ. ಆ್ಯಂಡ್ ಮಕ್ಕಳು ಬಂದು ಬೆಳೀತಾ ಹೋಗ್ತಾರೆ, ಆದರೆ ಅವರೇ ನಮ್ಗೆ ಒಂದಲ್ಲ ಒಂದು ಥರ ಅವ್ರು ನಮ್ಗೆ ಏನಂತೀರ ಸಪೋರ್ಟಾಗಿ ನಿಂತ್ಕೊಂಡ್ಬಿಡ್ತಾರೆ. ಆ್ಯಂಡ್ ನನಗೂ ಅಷ್ಟೇ ಅದೇ ಥರ ಅನಿಸಿದ್ದು, ಮಿರಾಕಲ್ ಅಂತಲೇ ಅನಿಸಿದ್ದು. ಸ್ವಲ್ಪ ವರ್ಷ ನನಗೆ ಕಷ್ಟ ಆಯಿತು, ಏನೂ ಮಾಡೋಕ್ಕಾಗಲಿಲ್ಲ, ಏನೂ ಇದನ್ನು ಮಾಡೋಕ್ಕಾಗಿಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಮಗು ದೊಡ್ಡದಾಗ್ತಾ ಆಗ್ತಾ ಆ್ಯಂಡ್ ನಾನು ಎಲ್ಲಾದರೂ ಹೋಗಬೇಕು ಅಂದರೆ ಸ್ವಲ್ಪ ಕೆಲವೊಂದಿಷ್ಟು ಜಾಗಗಳಲ್ಲಿ ಅವನ್ನೇ ಬಿಟ್ಬಿಟ್ಟು ಹೋಗ್ತಾಯಿದ್ದೆ, ದುಡಿತಾಯಿದ್ದೆ, ಬರ್ತಾಯಿದ್ದೆ. ಹೀಗೆ ಮಕ್ಕಳನ್ನು ಕೂಡ ಬ್ಲೇಮ್ ಮಾಡಬೇಡಿ, ಯಾಕಂದರೆ ಅವರು ಕೂಡ ನಮ್ಮ ಜೀವನನ ತುಂಬಾ ಬದಲಾಯಿಸ್ಬಿಡ್ತಾರೆ, ಹೇಳ್ಕೊಳ್ಳೋಕ್ಕಾಗಲ್ಲ ಅಷ್ಟು ಬದಲಾಯಿಸ್ಬಿಡ್ತಾರೆ. ಸೊ ನನ್ನ ಜೀವನನ ಬದಲಾಯಿಸಿದ್ದು ಕೂಡ ನನ್ನ ಮಗನೇ.
ಅವನೇ ತುಂಬ ಸ್ಟ್ರಾಂಗ್ ಅಂತ ಅನಿಸುತ್ತೆ. ಕೆಲವು ಸತಿ ನನ್ನನ್ನು ಹೋಗು ಮಾಡು, ಮೇಕಪ್ ಮಾಡೋಕ್ಕೆ ಹೋಗ್ತಾ ಇದೆಯಾ ಮಾಡು ಅಂತ ಹೀಗೆಲ್ಲ ಹೇಳಬೇಕಾದ್ರೆ ಹೌದಲ್ವಾ ಅಂತ ಅನಿಸುತ್ತೆ. ಸೊ ಮಕ್ಕಳನ್ನ ಬ್ಲೇಮ್ ಮಾಡಬೇಡಿ. ಸೊ ಅವರು ಕೂಡ ನಮ್ಗೆ ಒಂದಲ್ಲ ಒಂದು ರೀತಿ ಹೆಲ್ಪ್ ಮಾಡ್ತಾರೆ. ಸೊ ಯಾರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಬೇಡಿ ಆ್ಯಂಡ್ ಯಾರನ್ನೂ ಬ್ಲೇಮ್ ಕೂಡ ಮಾಡಬೇಡಿ. ಅವ್ರು ಹಿಂಗೆ, ಇವ್ರು ಹಂಗೆ, ಇವರಿದ್ದಾರೆ ಅವರಿದ್ದಾರೆ, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಯಾರನ್ನೂ ಬ್ಲೇಮ್ ಮಾಡೋಕ್ಕೆ ಹೋಗ್ಬೇಡಿ. ನೀವೇ ಏನಾಗುತ್ತೋ ಅದನ್ನು ಕಲಿತು ನೀವೇ ಮಾಡಿ. ಇನ್ನೊಂದು ಸೆಲ್ಫ್ ಗ್ರೂಮಿಂಗ್. ಸೆಲ್ಫ್ ಗ್ರೂಮಿಂಗ್ ಅಂದಿದ ತಕ್ಷಣ ನಗು ಬರ್ಬೋದು. ಯಾಕೆ ಅಂದರೆ ತುಂಬ ಹೆಣ್ಮಕ್ಳು ಅದನ್ನು ಮರ್ತ್ಬಿಡ್ತಾರೆ. ಯಾಕಂದರೆ ತುಂಬ ಜನ ನಾವು ಅಬ್ಸರ್ವ್ ಮಾಡ್ದಂಗೆ ಹೇಗೋಗೋ ಇರ್ತಾರೆ. ಕೆಲವು ಸತಿ ನಾನು ಹೇಗೇಗೋ ಇರ್ತೀನಿ, ಕೆಲಸಗಳನ್ನ ಮಾಡ್ತಾಯಿರ್ತೀನಿ, ಸರಿಯಾಗಿರಲ್ಲ, ಕರೆಕ್ಟಾಗಿ ರೆಡಿ ಆಗೋಕ್ಕಾಗಲ್ಲ ಆ್ಯಂಡ್ ನನಗೆ ನಾನು ಕೇರ್ ತೊಗೊಳೋದಕ್ಕಾಗಲ್ಲ. ಒಂದು ಪಾಯಿಂಟಲ್ಲಿ ಅರ್ಥ ಆಗುತ್ತೆ, ಬೇರೆಯವ್ರು ಹೇಳ್ದಾಗೆ ಗೊತ್ತಾಗುತ್ತೆ ನಮಗೆ, ಯಾಕೆ ಹೀಗಿದ್ಯಾ, ಏನಕ್ಕೆ ದಪ್ಪ ಆಗೋದೆ, ಏನಕ್ಕೆ ಕೂದಲೆಲ್ಲ ಹಿಂಗೆ ಉದುರುತ್ತಾ ಇದೆ, ಏನಕ್ಕೆ ಸ್ಕಿನ್ನೆಲ್ಲ ಈ ಥರ ಡ್ರೈ ಮಾಡ್ಕೊಂಡಿದ್ಯಾ, ಕೇರ್ ಮಾಡ್ತಾ ಇಲ್ವಾ ನೀನು, ಯಾಕೆ ಕೇರ್ ಮಾಡ್ತಾ ಇಲ್ಲ, ಏನಕ್ಕೆ ಏನಾಗಿದೆ ನಿನಗೆ, ಟೈಮ್ ಸಿಗ್ತಾ ಇಲ್ವಾ ಅಂತೆಲ್ಲ ಹೇಳ್ತಾರೆ. ಸೊ ಆವಾಗಲೇ ಅರ್ಥ ಆಗುತ್ತೆ, ಹೌದಲ್ವಾ, ನನಗೆ ನಾನು ನೋಡ್ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದೀನಿ ಅಂತ. ಸೊ ತುಂಬ ಜನ ಹೆಣ್ಮಕ್ಳು ಮನೆಯಲ್ಲಿ ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ನೋಡ್ಕೊತಾರೆ, ಅಡುಗೆ ಮಾಡ್ತಾರೆ, ಮನೆ ಕೆಲಸ ಮಾಡ್ತಾರೆ, ಮಕ್ಕಳನ್ನ ಖುಷಿ ಖುಷಿಯಾಗಿ ಇಟ್ಕೊತಾರೆ. ಅವ್ರಿಗಾಗಿಲ್ಲ ಅಂದರೂ ಪರವಾಗಿಲ್ಲ, ಮಕ್ಳನ್ನ ಚೆನ್ನಾಗಿ ನೋಡ್ಕೋಬೇಕು, ಮನೆಯವ್ರನ್ನ ನೋಡ್ಕೋಬೇಕು ಅಂತೇಳಿ ಬೆಳಗಿನ ಸಾಯಂಕಾಲ ಗಂಟ ಅವ್ರ ಕೆಲಸಗಳನ್ನ ಅವ್ರು ಇದನ್ನು ಮಾಡ್ಕೊಳ್ಳೋದು ಮಾಡ್ತಾನೆ ಇರ್ತಾರೆ. ಆದರೆ ನಮಗೋಸ್ಕರ ನಾವು ಅಂತ ಒಂದು 10 ನಿಮಿಷನೂ ಕೂಡ ಸಮಯನ ಕೊಟ್ಕೊಳ್ಳಲ್ಲ ಆ್ಯಂಡ್ ಯಾವುದನ್ನು ಕೇರ್ ಮಾಡಲ್ಲ. ಹೇಗಂದ್ರೆ ಹಾಗೇ ಇರ್ತೀವಿ. ಅಯ್ಯೋ ಬಿಡು, ನನಗೇನಾಗಿದೆ, ಎಲ್ಲ ಆಗೋಯ್ತಲ್ಲ, ಮದುವೆ ಆಯಿತು, ಮಗು ಆಯಿತು, ಇನ್ನು ನನ್ನನ್ನು ಯಾರು ನೋಡ್ತಾರೆ ಅನ್ನೋ ಇದ್ರ ಮೇಲೆ ನಾವು ಕೂಡ ಸುಮ್ಮನಾಗಿ ಹೋಗ್ತೀವಿ. ಸೊ ಅದು ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಮೇಲಾದರೂ ಆ್ಯಂಡ್ ನಾನು ಕೂಡ ಅಷ್ಟೇ ತುಂಬಾ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ಸೊ ಆವಾಗಲೇ ಅನಿಸಿದ್ದು ನನಗೆ 4 ಜನ ಹೇಳಿದಾಗ, ಯಾಕೆ ಹೀಗೆ ಆಗ್ಬಿಟ್ಟಿದ್ಯಾ, ಯಾಕೆ ಇಷ್ಟು ಚೇಂಜ್ ಆಗಿಬಿಟ್ಟಿದ್ಯಾ ಅಂತ ಹೇಳ್ದಾಗೇ ಗೊತ್ತಾಗಿದ್ದು, ಹೌದಲ್ವಾ, ನಾನು ಎಷ್ಟು ಚೇಂಜ್ ಆಗಿದ್ದೀನಿ, ಮುಂಚಿನ ಥರ ಯಾಕೆ ನಾನು ರೆಡಿ ಆಗೋಕ್ಕಾಗ್ತಾಯಿಲ್ಲ, ಯಾಕೆ ನಾನು ಕೇರ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಕೆಲವ್ರು ಹೇಳಿದಾಗ ನೀನು ತುಂಬ ದಪ್ಪ ಆಗ್ಬಿಟ್ಟಿದ್ಯಾ ಅಂದಾಗ ನನಗೆ ನಗು ಬರ್ತಾಯಿತ್ತು. ಏ ಇಲ್ಲ, ನಾನೇನು ಅಷ್ಟೊಂದು ದಪ್ಪ ಆಗಿಲ್ಲ ಅಂತ. ಆದರೆ ಸಡನ್ನಾಗಿ ವೀಡಿಯೋ ನಾನು ಮಾಡಿಕೊಂಡು ನಾನೇ ನೋಡಿದಾಗ, ಕನ್ನಡಿ ಮುಂದೆ ನಿಂತಾಗ, ಹೌದು ನೀನು ತುಂಬಾ ಇದಾಗ್ಬಿಟ್ಟಿದ್ಯಾ, ಯಾಕೆ ಹೀಗಿದ್ಯಾ, ನಿನಗೆ ನೀನು ಚೆನ್ನಾಗಿ ಕಾಣ್ಸೋಕ್ಕೆ ಯಾಕೆ ಎಫರ್ಟ್ ಹಾಕ್ತಾಯಿಲ್ಲ ಅಂತ ಅನ್ನಿಸ್ತಾಯಿತ್ತು. ಸೊ ಇನ್ನು ಮೇಲಾದರೂ ಕೆಲವೊಂದಿಷ್ಟು ಬದಲಾವಣೆಗಳನ್ನ ನಾನು ಮಾಡ್ಕೋಬೇಕು. ಆ್ಯಂಡ್ ನೀವು ಕೂಡ ಆದಷ್ಟು ಆದರೆ ಮಾಡ್ಕೊಳ್ಳಿ, ಸ್ಕಿನ್ ಕೇರ್ ಮಾಡ್ಕೊಳ್ಳಿ, ಒಂದು 10 ನಿಮಿಷ ಹೇರ್ ಕೇರ್ ಮಾಡ್ಕೊಳ್ಳಿ. ನೀವೇನೋ ದಪ್ಪ ಆಗಿದ್ದೀರಾ, ಡಯಟ್ ಮಾಡಬೇಕಾ ಮಾಡಿ, ಆದರೆ ದುಡ್ಡು ಯಾರು ಕೊಡ್ತಾರೆ ಅಂತ ಮಾತ್ರ ಹೇಳೋದಕ್ಕೆ ಹೋಗಬೇಡಿ. ದುಡ್ಡು ಅನ್ನೋದು ಎಲ್ಲದಕ್ಕೂ ಬೇಕು, ಆದರೆ ಅದು ಡಯಟ್ಗೆ ಅಂತ ಹೇಳ್ಬಿಟ್ಟು ನಾವು ಪರ್ಟಿಕ್ಯುಲರಾಗಿ ಹಾಗೆ ಇರಬೇಕು ಹೀಗೆ ಇರಬೇಕು ಅಂತ ಹೋಗಬೇಡಿ. ಯಾಕಂದರೆ ಅದು ಕೂಡ ನಮ್ಮನ್ನೆಲ್ಲೋ ಒಂಥರ ಹಾಳು ಮಾಡಿಬಿಡುತ್ತೆ, ಅಯ್ಯೋ ಜಗಳ ಬರುತ್ತೆ, ಮನಸ್ತಾಪಗಳು ಬರುತ್ತೆ. ಆದರೆ ನಾವು ಏನು ಮಾಡ್ತೀವೋ, ಅಡುಗೆಗಳು ಏನು ಇದನ್ನು ಮಾಡ್ತೀವೋ ಅದರಲ್ಲೇ ಕೆಲವೊಂದಿಷ್ಟು ಡಯಟ್ ಪ್ಲ್ಯಾನ್ಗಳನ್ನ ಮಾಡಿಕೊಂಡು ನಾವು ಕೂಡ ಸಣ್ಣ ಆಗ್ಬೋದು, ಡಯಟ್ ಮಾಡ್ಬೋದು ಖಂಡಿತವಾಗ್ಲೂ. ಯಾಕಂದರೆ ಅದನ್ನು ನಾನು ಟ್ರೈ ಮಾಡ್ತಾಯಿದ್ದೀನಿ, ಅದು ವರ್ತ ಅಂತಲೂ ಅನ್ನಿಸ್ತು ನನಗೆ. ಎಲ್ಲೆಲ್ಲ ಯಾವುದ್ಯಾವುದೋ ಏನೇನೋ ಮಾಡೋದಕ್ಕಿಂತ ನಾವೇ ನಮ್ಮ ಒಂದು ಫುಡ್ ರುಟೀನಲ್ಲೇ ಕೆಲವೊಂದಿಷ್ಟು ಚೇಂಜಸ್ಗಳನ್ನ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಾವು ಕೂಡ ನಾವು ಅಂದ್ಕೊಂಡಾಗ್ಲೇ ಸಣ್ಣ ಆಗ್ತೀರಾ. ದಪ್ಪ ಅಂತ ಯಾವತ್ತೂ ವರಿ ಮಾಡಬೇಡಿ. ಆ್ಯಂಡ್ ನಾನಿವಾಗ ದಪ್ಪ ಆಗಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾನು ಕೂಡ ಕೆಲವೊಂದಿಷ್ಟು ಡಯಟ್ಗಳನ್ನ ಫಾಲೋ ಮಾಡ್ತಾಯಿದ್ದೀನಿ. ಯೋಗ ಮಾಡಬೇಕು ಅನ್ನಿಸ್ತು, ಸೊ ಯೋಗ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಕೆಲವ್ರು ಏನಂತಾರೆ ಅಂದರೆ ಬರೀ ವೀಡಿಯೋಗೋಸ್ಕರನೇ ಯೋಗ ಮಾಡೋದು, ವೀಡಿಯೋಗೋಸ್ಕರನೇ ಡಯಟ್ ಮಾಡೋದು ಅಂತಲೂ ಅಂದ್ಬಿಡ್ತಾರೆ. ಆದರೆ ನನ್ನ ಪ್ರಕಾರ ವೀಡಿಯೋ, ಈ ರೀಲ್ಸು, ಈ ಲೈಕ್ಸು, ಫಾಲೋವರ್ಸು ಇದಕ್ಕೆಲ್ಲ ಬಿಟ್ಬಿಟ್ಟು ನಿಮಗೆ ಅಂತಲೇ ಒಂದು ಟೈಮಲ್ಲಿ ಇದನ್ನೆಲ್ಲ ಮಾಡ್ಲಿಕ್ಕೆ ಶುರು ಮಾಡಿ. ಸೆಲ್ಫ್ ಗ್ರೂಮಿಂಗ್ ಆಗಿರ್ಬೋದು, ಯೋಗ ಆಗಿರ್ಬೋದು, ನೀವು ದಪ್ಪ ಆಗ್ತಾಯಿದ್ದೀರಾ, ಸಣ್ಣ ಆಗೋಕ್ಕೆ ಏನು ಮಾಡ್ಬೋದು, ಇಲ್ಲ ಸಣ್ಣ ಇದ್ದೀರಾ ದಪ್ಪ ಆಗೋಕ್ಕೆ ಏನು ತಿನ್ಬೋದು, ಏನು ಮಾಡ್ಬೋದು, ಮನೆಯಲ್ಲೇ ಏನೆಲ್ಲ ಸಿಗುತ್ತೆ ಅದನ್ನ ನಾನು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಈ ಥರದ್ದನ್ನೆಲ್ಲ ಯೋಚನೆ ಮಾಡಿದ್ರೆ ತುಂಬ ತುಂಬಾ ಸಿಗುತ್ತೆ ನಮಗೆ. ನಾವೇ ಅಯ್ಯೋ ಅದಿರಬೇಕು, ಇದಿರಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ಅವೆಲ್ಲ ನಾನು ಸಣ್ಣ ಆಗೋದು, ಅವೆಲ್ಲ ನಾನು ದಪ್ಪ ಆಗೋದು ಅಂತ ಅದಿದು ಅಂತ ಹೇಳ್ಬಿಟ್ಟೆ ಇದನ್ನು ಮಾಡ್ಕೊತಾ ಇರ್ತೀವಿ. ಹಾಗಾಗಿ ಮನೇಲಿರೋದ್ರಲ್ಲೇ ನಾವು ಆರಾಮಾಗಿ ನಮಗೇನು ಬೇಕು, ನಾವು ಸೆಲ್ಫ್ ಕೇರ್ನ, ಸೆಲ್ಫ್ ಏನಂತೀರ ಗ್ರೂಮ್ನ ನಾವು ಸ್ಟಾರ್ಟ್ ಮಾಡ್ಬೋದು. ಸೆಲ್ಫ್ ಡಯಟ್ ಆಗಿರ್ಬೋದು, ಏನಾಗಿರ್ಬೋದು. ಸೊ ನಾನು ಕೂಡ ಅಷ್ಟೇ, ಯಾವುದೋ ಇದಕ್ಕೋಸ್ಕರ ನಾನು ಸ್ಟಾರ್ಟ್ ಮಾಡ್ತಾಯಿಲ್ಲ, ನನಗೋಸ್ಕರ ನಾನು ಚೆನ್ನಾಗಿ ಊಟ ಮಾಡಬೇಕು ಆ್ಯಂಡ್ ನಾನು ಸಣ್ಣ ಆಗಬೇಕು. ಫಸ್ಟು ತುಂಬ ಬಟ್ಟೆಗಳು ಯಾವುದು ಇವಾಗ ಆಗ್ತಾನೇ ಇಲ್ಲ ಅನ್ಸೋ ಥರ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಂದರೆ ಜಾಸ್ತಿ ಇಲ್ಲ, ಸ್ವಲ್ಪ ಮಾತ್ರ ಕಮ್ಮಿ ಆಗಬೇಕು ಅಂತ ನಾನಾಗಿ ನಾನೇ ಕೆಲವೊಂದಿಷ್ಟು ನಿರ್ಧಾರಗಳನ್ನ ತೊಗೊಂಡು ಓಕೆ ಸೆಲ್ಫ್ ಇದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ಟಾರ್ಟ್ ಮಾಡ್ತೀನಿ. ನೀವೇನೋ ಸ್ಟಾರ್ಟ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡಿ. ಇನ್ನು ನಾನು ಹೇಳೋದು ಸ್ಟ್ರಾಂಗಾಗಿರಿ, ಹ್ಯಾಪಿಯಾಗಿರಿ. ಸ್ಟ್ರಾಂಗ್ ಅಂದರೆ ನೀವು ಯಾವುದೇ ಕಾರಣಕ್ಕೂ ಅಳಬಾರ್ದು, ಎಮೋಷ್ನಲ್ ಆಗಬಾರ್ದು ಅಂತ ಏನಿಲ್ಲ. ಬಟ್ ಏನೇ ಪ್ರಾಬ್ಲಮ್ಸ್ ಬಂದರೂ, ಏನೇ ಸಿಚುವೇಶನ್ಸ್ ಇದ್ದರೂ, ಹೇಗೆ ಅದು ನಿಮ್ಮನ್ನು ಕೊಲ್ತಾ ಇದ್ದರೂ ಪರವಾಗಿಲ್ಲ, ಆದರೆ ಸ್ಟ್ರಾಂಗಾಗಿ ಅದನ್ನು ಎದುರಿಸಿ. ಆ್ಯಂಡ್ ಆ ಎದುರಿಸೋದ್ರ ಜೊತೆಗೆ ನೀವು ನಗು ಅನ್ನೋದನ್ನ ಕಳ್ಕೊಬೇಡಿ, ನಗ್ತಾ ಇರಿ, ಖುಷಿಯಾಗಿರಿ. ಅದು ನಮಗೆ ತುಂಬಾ ಬೇಕು, ಅದೆಲ್ಲ ಬೇಸಿಕ್ ನಮಗೆ ಅಂತ ಅನಿಸುತ್ತೆ. ನಗೋದನ್ನೇ ಕೆಲವ್ರು ಮರ್ತು ಬಿಟ್ಟಿರ್ತಾರೆ, ಕಲ್ಲಾಗ್ಬಿಟ್ಟಿರ್ತಾರೆ. ಅದು ನಿಜವಾಗ್ಲೂ ಅದು ಅಕ್ಕಪಕ್ಕ ಎಲ್ಲ ಮಾಡಿಬಿಡ್ತಾರೆ ನಮ್ಮನ್ನು, ಅದಂತೂ ನಿಜನೇ. ಬಟ್ ಹ್ಯಾಪಿಯಾಗಿರಿ, ಆದರೆ ಸ್ಟ್ರಾಂಗಾಗಿರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಖುಷಿ ಖುಷಿಯಾಗಿಯೇ ನೀವೇನು ಮಾಡಬೇಕು, ಜವಾಬ್ದಾರಿಗಳನ್ನ, ರೆಸ್ಪಾನ್ಸಿಬಿಲಿಟಿನ ಜವಾಬ್ದಾರಿಯಿಂದ ಸ್ಟ್ರಾಂಗಾಗಿ ನಿಭಾಯಿಸಿ. ಇನ್ನು ಇನ್ವೆಸ್ಟ್ಮೆಂಟ್, ಸೆಲ್ಫ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರೆ. ಸೆಲ್ಫ್ ಇನ್ವೆಸ್ಟ್ಮೆಂಟ್ ಅಂದರೆ ನಿಮಗೆ ನೀವು ದುಡ್ದಿರೋದ್ರಲ್ಲೂ ಖರ್ಚು ಮಾಡೋದು ತಪ್ಪಲ್ಲ. ಸೊ ನೀವು ದುಡ್ದಿರೋದನ್ನ ನೀನೇನಾದರೂ ಇಷ್ಟಪಡೋ ವಸ್ತುಗಳನ್ನ ತೊಗೋಬೇಕು ಅಂದರೆ ಅದು ಖಂಡಿತವಾಗ್ಲೂ ತಪ್ಪಲ್ಲ. ಇವಾಗ ತುಂಬ ಜನ ಹೇಳ್ತಾರೆ, ನಾನೇನೋ ಕಿಚನ್ ಮೇಕ್ ಓವರ್ ಇಷ್ಟೊಂದೆಲ್ಲ ಐಟಮ್ಸ್ಗಳನ್ನ ಆನ್ಲೈನಲ್ಲಿ ಬುಕ್ ಮಾಡ್ತಿರ್ತೀನಲ್ವ, ನಿನಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಇಷ್ಟೊಂದು ತೊಗೊತಾ ಇರ್ತೀಯಲ್ಲ, ಇಷ್ಟೊಂದು ಮಾಡ್ತೀಯಲ್ಲ ಅಂತ. ಬಟ್ ಅದರಿಂದ ನನಗೆ ಯೂಸ್ ಆಗುತ್ತೆ ಅಲ್ವಾ ಅಂತಲೂ ನನಗನ್ಸುತ್ತೆ. ಸೊ ನನಗದು ಖುಷಿ ಕೊಡುತ್ತೆ ಅಲ್ವಾ, ನೆಮ್ಮದಿ ಸಿಗುತ್ತೆ ಅಲ್ವಾ. ನನ್ನ ಮೇಲೆ ನಾನು ಇನ್ವೆಸ್ಟ್ಮೆಂಟ್ ಮಾಡಿದಾಗ ನನಗೆ ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ. ಹಾಗಾಗಿ ನಾನು ಕೆಲವೊಂದಿಷ್ಟು ಪ್ರಾಡಕ್ಟ್ಸ್ಗಳನ್ನಾಗಿರ್ಬೋದು ಪ್ರತಿಯೊಂದನ್ನು ನಾನು ತೊಗೊತೀನಿ, ಕಿಚನ್ನ ಆರ್ಗನೈಸ್ಡಾಗಿ ಇಟ್ಕೊಳ್ತೀನಿ. ನನಗೆ ಅದ್ರಲ್ಲಿ ಏನೋ ಖುಷಿ, ಯಾಕಂದರೆ ನಾನು ಕಿಚನಲ್ಲಿರ್ತೀನಿ, ನಾನು ಅಡುಗೆ ಮಾಡ್ತೀನಿ, ಒಂದು ವಸ್ತು ಇಲ್ಲಾಂದರೆ ನನಗೆ ತಲೆ ಕೆಡುತ್ತೆ. ಹಾಗಾಗಿ ಇದರಲ್ಲೆಲ್ಲ ಇನ್ವೆಸ್ಟ್ ಮಾಡೋದು ಖಂಡಿತವಾಗ್ಲೂ ತಪ್ಪಲ್ಲ. ನಿಮಗೇನೋ ತೊಗೋಬೇಕು ಅನಿಸಿದ್ರೆ ಖಂಡಿತವಾಗ್ಲೂ ತೊಗೊಳ್ಳಿ, ಅದು ಒಂಥರ ಇನ್ವೆಸ್ಟ್ಮೆಂಟೇ. ಇವಾಗ ನಿಮಗೆ ಬಟ್ಟೆ ಒಗೆಯೋಕ್ಕಾಗ್ತಾಯಿಲ್ಲ ಅಂದರೆ ನೀವೇ ಒಂದು ವಾಷಿಂಗ್ ಮಿಷಿನ್ನ ತೊಗೊಳ್ಳಿ, ಅದು ನಿಮ್ಮ ಮೇಲೆ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಅದು ನಿಮಗೆ ಅಂತಲೇ ಇನ್ವೆಸ್ಟ್ ಆಗುತ್ತೆ. ನೀವು ಬಟ್ಟೆ ಒಗೆಯೋ ಸಮಯನ ನೀವೇನಕ್ಕಾದರೂ ಬೇರೆದಕ್ಕೆ ಉಪಯೋಗಿಸ್ಕೋಬೋದು, ಏನಾದರೂ ಕಲೀಲಿಕ್ಕೋ, ಏನಾದರೂ ಐಡಿಯಾ ಹುಡುಕ್ಲಿಕ್ಕೋ, ಏನಾದರೂ ಮಾಡೋದಕ್ಕೋ ನೀವು ಆ ಸಮಯನ ಉಳಿಸ್ಕೋಬೋದು. ಸೊ ಇದೆಲ್ಲ ವೇಸ್ಟ್ ಅಲ್ಲ. ಸೊ ನಮಗೆ ನಾವು ಕೊಟ್ಕೊಳ್ಳುವಂಥ ಒಂದು ಏನಂತೀರ, ಗಿಫ್ಟ್ ಅಂತಲೇ ತಿಳ್ಕೊಬೋದಲ್ವ. ಇದೆಲ್ಲ ನಮಗೆ ಅಂತ ನಾವು ತೊಗೊತಾ ಇರೋ ಒಂದು ಸೆಲ್ಫ್ ಗಿಫ್ಟ್ ಅಂತಲೂ ಅಂದ್ಕೊಳ್ಳಿ. ನಿಮಗೇನಾದರೂ ಏನಾದರೂ ತೊಗೋಬೇಕು, ಇವಾಗ ಹೇಗೆ ಬಟ್ಟೆ ಚಿನ್ನ ಅಂತೆಲ್ಲ ಕೂಡಿಕ್ಕಿ ತೊಗೋತೀವೋ, ಮನೆಗೆ ಅಂತ ತೊಗೊಳ್ಳೋದು ಖಂಡಿತವಾಗ್ಲೂ ಅದು ನಿಮಗೇನೆ, ನಿಮ್ಮ ಇನ್ವೆಸ್ಟ್ಮೆಂಟೇನೆ ಅದು, ಅದೇನು ತಪ್ಪಲ್ಲ ಅಂತ ನಾನು ಅಂದ್ಕೊತೀನಿ. ಇನ್ನು ನೆಕ್ಸ್ಟ್ ಬಂದು ನಿಮಗೇನಾದರೂ ತುಂಬ ಓಡಾಡ್ಲಿಕ್ಕೆ ಕಷ್ಟ ಆಗ್ತಾಯಿದೆ, ಇಲ್ಲ ಏನಾದರೂ ಆಗಿರ್ಬೋದು, ಒಂದು ಗಾಡಿ ತೊಗೊಳ್ಳಿ, ಗಾಡಿ ಓಡ್ಸೋದು ಕಲೀರಿ, ನೀವೇ ಸ್ಟ್ರಾಂಗಾಗಿ ಎಲ್ಲ ಕಡೆ ಓಡಾಡೋದು, ನಿಮ್ಮ ಕೆಲಸಗಳಿಗೆ ನೀವೇ ಹೋಗೋದು, ಈ ಥರದ್ನೆಲ್ಲ ಅಭ್ಯಾಸ ಮಾಡ್ಕೊಳ್ಳಿ. ಇದೆಲ್ಲ ನಿಮ್ಗೆ ತುಂಬ ಸ್ಟ್ರಾಂಗ್ ಅಂತ ಅನಿಸುತ್ತೆ. ನೀವು ತುಂಬ ಏನಂತೀರ, ತುಂಬಾ ಸ್ಟ್ರಾಂಗ್ ಅಂತ ಫೀಲ್ ಆಗ್ತೀರ. ಸೊ ನನಗೂ ಕೂಡ ಅದೇ ಆಗಿದ್ದು. ಸೊ ನನಗೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ಖಂಡಿತವಾಗ್ಲೂ ಬಿಡಲ್ಲ. ಯಾಕಂದರೆ ತುಂಬ ಜನ ಅಂತಾರೆ, ಅಯ್ಯೋ ನೀನು ಏನಕ್ಕೆ ಇಷ್ಟೊಂದು ಇನ್ವೆಸ್ಟ್ ಮಾಡ್ತೀಯ ಹಾಗೆ ಹೀಗೆ ಅಂತ. ಬಟ್ ಇನ್ವೆಸ್ಟ್ ಮಾಡ್ಕೊಳ್ಳೋದ್ರಿಂದ ನೆಮ್ಮದಿ ಸಿಗುತ್ತೆ ಅಂದರೆ ಖಂಡಿತವಾಗ್ಲೂ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ. ಇನ್ನು ನನಗೇನು ಬರೆಯೋ ಗಿರಿಯೋ ಅಂತ ಏನು ಅಭ್ಯಾಸ ಏನಿಲ್ಲ, ಬಟ್ ಜೀವನದ ಲೆಕ್ಕಾಚಾರಗಳನ್ನಂತೂ ನಾನು ಬರೀತಾನೆ ಇರ್ತೀನಿ. ಅಂದರೆ ಮ್ಯಾಥಮೆಟಿಕ್ಸ್ ಅಂತ ಹೇಳ್ತಾರಲ್ಲ, ಫೈನಾನ್ಷಿಯಲ್, ಸೊ ಇದನ್ನೆಲ್ಲ ನಾನು ಬರಿತಾ ಇರ್ತೀನಿ. ನಾನು ಸಂಪಾದನೆ ಮಾಡಿದ್ದೆಷ್ಟು, ಎಷ್ಟಕ್ಕೆ ನಾನು ಇನ್ವೆಸ್ಟ್ ಮಾಡಿದ್ದೀನಿ, ಏನೇನು ತೊಗೊಂಡಿದ್ದೀನಿ, ಪ್ರತಿಯೊಂದೂ ಲೆಕ್ಕಾಚಾರಗಳನ್ನ ಬರಿತಾ ಇದ್ದೆ. ಸೊ ಆ ಬುಕ್ಕನ್ನ ಆಗೋಯಿತು, ಹಾಗಾಗಿ ಹೊಸ ಬುಕ್ಕನ್ನ ತೊಗೊಂಡು ಇನ್ನು ತಿರ್ಗಾ ಶುರು ಮಾಡಿದೆ ಬರೀಲಿಕ್ಕೆ. ಅದ್ರ ಸ್ಟಾರ್ಟಿಂಗೇ ನಾನು ಬೇಸಿಕ್ 7 ರೂಲ್ಸ್ ಅಂತ ಹೇಳ್ಬಿಟ್ಟು ನಾನು ಬರ್ಕೊಂಡೆ. ಯಾಕೆ ಅಂದರೆ ನಾನು ಬುಕ್ ಓಪನ್ ಮಾಡಿದಾಗೆಲ್ಲ ಈ ರೂಲ್ಸ್ಗಳು ನಾನು ನೋಡ್ತಾ ಇದ್ದರೆ ನಾನು ತುಂಬ ಸ್ಟ್ರಾಂಗ್ ಆಗ್ತೀನಿ ಅನ್ನೋ ಫೀಲು. ಸೊ ಹಾಗಾಗಿ ಬೇಸಿಕ್ ಒಂದು 7 ರೂಲ್ಸ್ನ ಬರ್ಕೊಂಡು ಇಟ್ಕೊಂಡೆ. ನಂತರ ಈ ವರ್ಷ ಫಸ್ಟ್ ನನಗೆ ತುಂಬಾ ಇಷ್ಟ ಆದ ಕೆಲವೊಂದಿಷ್ಟು ಸಾಲುಗಳನ್ನ ನಾನು ಹೀಗೆ ನೋಡಿದೆ, ತುಂಬಾ ಇಷ್ಟ ಆಯಿತು ಆ ಸಾಲುಗಳು. ಸೊ ಅದನ್ನು ಪ್ರತಿ ಸತಿ ನಾನು ನೋಡಬೇಕು ಅಂತ ಹೇಳಿಬಿಟ್ಟು ನಾನೇನೋ ಬುಕ್ ತೆಗೆದು ಬರಿಬೇಕಾದ್ರೆ ಏನಾದರೂ ಇದಾದಾಗ ಅದನ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಬರೆದೆ. ಅದೇನು ಅಂತ ನಾನು ಹೇಳ್ತೀನಿ, ನೀವು ಕೂಡ ಕೇಳಿಸ್ಕೊಳ್ಳಿ.
ಇಲ್ಲಿ ತನಕ ಆಗಿದ್ದೆಲ್ಲವೂ ಒಳ್ಳೆಯದೇ, ಸದ್ಯಕ್ಕೆ ಆಗುತ್ತಿರುವುದೆಲ್ಲವೂ ಒಳ್ಳೆಯದೇ, ಮುಂದೆ ಆಗುತ್ತಿರುವುದೆಲ್ಲವೂ ಒಳ್ಳೆಯದೇ. ಆದ ಕಾರಣ ಯಾವುದಕ್ಕೂ ಜಾಸ್ತಿ ಚಿಂತಿಸದಿರಿ, ಜಾಸ್ತಿ ಕೊರಗದಿರಿ. ನೀವು ಕೆಲಸಗಳನ್ನು ಸರಿಯಾಗಿ ಮಾಡಿ, ಎಲ್ಲವೂ ಒಳ್ಳೆಯದೇ ಆಗುತ್ತದೆ.
ಹಾಗೆ ಬರಿಬೇಕಾದ್ರೆ ಕೆಲವೊಂದು ವರ್ಡ್ನ ಮಿಸ್ ಮಾಡಿ ಬರೆದ್ಬಿಟ್ಟಿದ್ದೀನಿ ಎಕ್ಸ್ಟ್ರಾ, ಅದನ್ನು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ನು ಆ ಸಾಲುಗಳಂತೂ ತುಂಬ ನಿಜ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತು. ಸೊ ಪ್ರತಿ ಸತಿ ಅದನ್ನು ಓದಬೇಕು ಅಂತ ಹೇಳ್ಬಿಟ್ಟು ನಾನು ಅದನ್ನು ಬರ್ಕೊಂಡೆ. ಇನ್ನು ಹೊಸ ಅಭ್ಯಾಸ ಒಂದು ನನಗೆ ಶುರು ಮಾಡಬೇಕು ಅಂತ ಅನ್ನಿಸ್ತಾ ಇದೆ ತುಂಬಾ. ರೀಸೆಂಟಾಗಿ ನನಗೆ ಬುಕ್ಸ್ಗಳನ್ನ ಓದಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ. ಯಾಕಂದರೆ ತುಂಬ ಮದುವೆಗಿಂತ ಮುಂಚೆನೇ ಕೋಪಕ್ಕೆ ನಾನು ಎಲ್ಲ ಬುಕ್ಸ್ಗಳ್ನ ಬಿಸಾಕ್ಬಿಟ್ಟೆ ಒಂದು ಕಡೆ, ನನಗೆ ಬೇಡವೇ ಬೇಡ ಇನ್ನು ಮೇಲೆ ಅಂತ. ಆದರೆ ಯಾಕೋ ಗೊತ್ತಿಲ್ಲ, ಕೆಲವೊಂದು ಸತಿ ಬುಕ್ಸ್ ಓದಬೇಕು ಅಂತ ಇವಾಗ ಇವಾಗ ಅನ್ನಿಸ್ತಾ ಇದೆ. ಸೊ ನನ್ನ ನೆಮ್ಮದಿಗೋಸ್ಕರನಾದರೂ ಬುಕ್ಸ್ ಓದಬೇಕು, ಆವಾಗ ತುಂಬಾ ಒಳ್ಳೆಯದು ಅಂತ ನನಗೆ ಹೇಳಿದರು. ಸೊ ಹಾಗಾಗಿ ಓಕೆ ಸ್ಟಾರ್ಟ್ ಮಾಡೋಣ. ಆದರೆ ಯಾವ್ದು ಸ್ಟಾರ್ಟ್ ಮಾಡೋಣ, ಎಲ್ಲಿಂದ ಸ್ಟಾರ್ಟ್ ಮಾಡೋಣ, ಯಾವ ಬುಕ್ ಓದೋಣ ಅಂತ ಗೊತ್ತಿಲ್ಲ. ಆದರೆ ನಿಮಗೇನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, thank you for watching.